ಗೌಡ್ರೆ ಗೌಡ್ರೆ, ಇದ್ರಾಗ ಹತ್ತು ಲಕ್ಷ ರೂಪಾಯಿ, ಒಂದ್ ಇಪ್ಪತ್ತು ತೊಲಿ ಬಂಗಾರ ಎಲ್ಲ ಕೂಡ್ಸಿಟ್ಟನ್ರಿ.
ಹ್ಮ್
ಈಗ ವೀರಭದ್ರ ಹೆಂತ ಬರ್ತಾಳ್ರಿ, ಇದನ್ನ ಕೊಡೋದತ್ತಿ ಬ್ಯಾಟಿ ಹಾಕೋದತ್ತಿ.
ಹ್ಮ್
ಹಾಂ ರೀ,
ಸರಿಯಾಗಿ ಹೇಳಿ ಬಂದದಿಲ್ಲ ಲೇಖಿಗೆ.
ಹೇಳಿ ಬಂದನ್ರಲ್ಲ, ಒಟ್ಟ ಐದು ಮಿನಿಟ್ ಬರ್ತಾಳ್ರಿ ಬರ್ರಿ.
ಬರ್ಲಿ, ಚೆನ್ನಾಗಿ ಆಟ ಆಡಿಸ್ಬಿಡೋಣ.
ಕಾಳಿಂಗರಾವ, ದನಿ ಕಾಳಿಂಗರಾವ,
ಬರಬೇಕು ಬರಬೇಕು ದುರ್ಗಾ ಮಾತೆಯವರು.
ಸ್ವಾಗತ ಬಯಸುವುದನ್ನ ಬಿಟ್ಟು ನನ್ನನ್ನು ಕರೆಸಿದ ಕಾರಣ ಅಂತ ಹೇಳಿ ಕಾರ್ಬಾರಿಯವರು ನಮ್ಮ ಮನೆಗೆ ಬಂದು ನಿಮ್ಮನ್ನ ಕಾಣ್ಬೇಕು ಅಂತ ನನಗೆ ಹೇಳಿದ್ರು. ಅದು ಯಾವ ಕಾರಣಕ್ಕಾಗಿ ನನ್ನ ಕರೆಸಿದ್ರ ಅಂತ ಹೇಳ್ತೀರಾ?
ದುರ್ಗಾ, ಅವತ್ತು ನಡು ರಸ್ತೆದಾಗ ನಿನ್ನನ್ನು ತಡೆದು ಮಾತಾಡಿಸಿದ್ದು ಕೆಣಕಿದ್ದು ತಪ್ಪಾಯ್ತಂತ ನಮ್ಮ ಶೆಟ್ರ್ ನನಗೆ ತಿಳಿಸಿ ಹೇಳಿದ್ರು. ತಿಳಿಸಿ ಹೇಳಿದ ಮೇಲೆ ಅರ್ಥ ಆಯ್ತು, ಒಂದು ಒಂಟಿ ಹೆಣ್ಣನ್ನ ನಡು ರಸ್ತೆಯಲ್ಲಿ ತಡೆದು ಮಾತಾಡಿಸೋದು ಅಷ್ಟೊಂದು ಸಮಂಜಸ ಅಲ್ಲ. ಅದಕ್ಕೆ ಅದೇ ವಿಚಾರವಾಗಿ ಮಾತಾಡೋಣ ಅಂತ ಕರೆಸ್ಕೊಂಡೆ.
ಅದೇ ವಿಚಾರವಾಗಿ ಅಂದ್ರೆ ಯಾವ ವಿಚಾರ ಅಂತ ಸ್ವಲ್ಪ ಬಿಡಿಸಿ ಹೇಳ್ತೀರಾ?
ಆ, ಏನಿಲ್ಲ, ಅದು ಶೆಟ್ರೆ, ಅವತ್ತು ನಾನು ನಿನ್ನನ್ನ ಕೆಣಕಬಾರ್ದಾಗಿತ್ತು, ಕೆಣಕಿ ತಪ್ಪು ಮಾಡಿಬಿಟ್ಟೆ ಅಂತ ಅನ್ನಿಸ್ತು. ಆದ್ರೆ ನಾನು ಒಂದ್ಸಲ ಕಣ್ಣಿಟ್ಟ ಮೇಲೆ ಖರೀದಿ ಆದ್ರೂ ಮಾಡ್ತೀರೋ ಚಾಯ್ ಮನಕ್ ಸೇರಿದವ. ನೋಡು ದುರ್ಗಾ, ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸ ನನಗಿಲ್ಲ. ಏನಿದ್ರು ನಾನು ನೇರವಾದಿ, ನಿಷ್ಠುರವಾದಿ. ನಾನೊಂದು ಮಾತು ಕೇಳ್ತೀನಿ, ಏನಂತೀಯ?
ಕೇಳಿ, ಅದ್ಯಾವ ನಿಮ್ಮ ಮಾತು ಅಂತ.
ನೋಡು ದುರ್ಗಾ, ಈ ಯೌವನ ತುಂಬಿರೋ ನಿನ್ನಂದಕ್ಕೆ ಎಷ್ಟು ಬೇಕು ಕೇಳು, ಅಷ್ಟು ಬಿಸಾಕ್ತೀನಿ. ಈ ನಿನ್ನಂದ ಚಂದ ಯೌವನ ಬ ನನ್ನ ತಲೆನೇ ಕೆಡಿಸ್ಬಿಟ್ಟಿದೆ. ನೀನು ಒಂದು ಕ್ಷಣ ನನ್ನವಳಾಗೋದಕ್ಕೆ ಒಪ್ಕೊಂಡ್ರೆ ನೀನೇನು ಕೇಳಿದ್ದೆಲ್ಲ ಕೊಡು.
ಯಾಕೆ ನಾನು ಅಷ್ಟೊಂದು ರೂಪವತಿನ?
ವಾಹ್! ಅದನ್ನು ವರ್ಣಿಸೋದಕ್ಕೆ ಶಬ್ದ ಭಂಡಾರದಲ್ಲಿ ಶಬ್ದಗಳೇ ಇಲ್ಲ.
ನಾಲ್ಗೆನ ಸ್ವಲ್ಪ ಹಿಡಿತದಲ್ಲಿ ಇಟ್ಟುಕೊಂಡು ಮಾತನಾಡು ಕಾಳಿಂಗ. ನೀನ್ ತಿಳ್ಕೊಂಡ ಹಾಗೆ ಸಾವಿರಾರು ದುಂಬಿಗಳಿಗೆ ಸೆರಗ್ ಹಾಸುವ ಹಾದರದ ಹೂವು ನಾನಲ್ಲ. ದೇವರ ಅಡಿ ಮುಡಿಗೇರ್ಬೇಕೆಂದು ದೇವರಿಗಾಗಿ ಪವಿತ್ರವಾಗಿ ಮೀಸಲಿಟ್ಟಿರುವ ನಾನೊಂದು ದುಂಬಿಯ ಹೂವು. ಎಷ್ಟೇ ಆಗ್ಲಿ ನಾನು ನಿನ್ನ ವೈರಿಯ ಹೆಂಡತಿ. ನನ್ನಿಂದ ನಿನಗೆ ಯಾವತ್ತೂ ಅಮೃತ ಸಿಗಲಾರದು. ಏನೇ ಸಿಕ್ಕರು ಅದು ವಿಷದ ಕೊಡಾನೇ ಎಂಬುದು ನಿನಗೆ ನೆನಪಿರಲಿ.
ನೋಡು ದುರ್ಗಾ, ಎಷ್ಟು ಬೇಕು ಕೇಳು, ಅಷ್ಟು ಕೊಡ್ತೀನಿ. ನೀ ನನ್ನವಳಾದ್ರೆ ಅಷ್ಟೇ ಸಾಕು. ಏನಂತೀಯ?
ಅಂದ್ರೆ ಈ ಶೀಲ ಸಾಗರಕ್ಕೆ ಬೆಲೆ ಕಟ್ಟುವ ಸಾಮರ್ಥ್ಯ ನಿಮ್ ಹತ್ರ ಇದೆ ಅಂದಂಗಾಯ್ತು.
ಇದೆ, ಪ್ರಯತ್ನ ಪಡ್ತೀನಿ. ನನ್ನ ಆಸ್ತಿ ಹೋಗ್ಲಿ, ಅಂತಸ್ತು ಹೋಗ್ಲಿ, ಸಿರಿತನ ಹೋಗ್ಲಿ, ಆದ್ರೆ ನೀನು
ಹಾಗಾದ್ರೆ ಈ ಚಿನ್ನ, ಹಣ, ಆಭರಣ ಎಲ್ಲ ಈ ನನ್ನ ಯೌವನಕ್ಕಾಗಿ ಅಲ್ಲವೇ?
ಹ್ಮ್ ತೆಗೆದುಕೋ.
ಇದ್ರಾಗ ದಸ್ ಲಾಖ ರೂಪಾಯಿ ಐತಿ.
ಹತ್ತು ಲಕ್ಷ ಇದೆ, ಬಂಗಾರ ಇದೆ, ಬೆಳ್ಳಿ ಇದೆ, ಇನ್ನು ಏನು ಬೇಕು ಕೇಳು.
ಕಾಳಿಂಗರಾವ, ನಾನು ಇದನ್ನೆಲ್ಲ ಮುಟ್ಟೋದ್ಕಿಂತ ಮುಂಚಿತವಾಗಿ ನನ್ನದೊಂದು ಮಾತಿದೆ, ನಡೆಸ್ಕೊಡ್ತೀರಾ?
ಹ್ಮ್ ಏನು ಏನ್ ಹೇಳು?
ಆ, ಮನೆಯಲ್ಲಿ ನಿಮ್ಗೂ ಒಬ್ಳು ಹೆಂಡತಿ ಇರ್ಬೇಕಲ್ವಾ?
ಕಳ್ಸ್ಯಾರ ಕಳ್ಸ್ಯಾರ
ಶೆಟ್ರೆ, ಇದು ನನಗೂ ಕಾಳಿಂಗರಾವನಿಗೂ ಸಂಬಂಧಪಟ್ಟಿರೋ ವಿಷಯ. ಮಧ್ಯದಲ್ಲಿ ನೀವು ಮಾತನಾಡುವಂತ ಅವಶ್ಯಕತೆ ಇಲ್ಲ. ಇಷ್ಟಕ್ಕೂ ಮೀರಿ ಮಾತನಾಡಿದ್ರೆ ಬಾಯಲ್ಲಿ ಒಂದು ಹಲ್ಲು ಉಳಿಯೋದಿಲ್ಲ.
ಅಲ್ಲ, ಈ ನಮ್ಮಿಬ್ಬರ ವಿಷಯದಲ್ಲಿ ಅವಳ ವಿಷಯ ಯಾಕೆ ಬೇಕಿತ್ತು? ಹ್ಮ್ ಏನಿದ್ರು ನಮ್ಮಿಬ್ಬರ ಮಧ್ಯೆ ಮಾತಾಡೋಣ.
ನಾನು ಎಷ್ಟು ಕೇಳ್ತೀನೋ ಅಷ್ಟಕ್ಕೆ ಮಾತ್ರ ಉತ್ತರ ಹೇಳಿ ಕಾಳಿಂಗರಾವ್ ಅವ್ರೆ.
ಸರಿ ಕೇಳು.
ನಿಮ್ ಹೆಂಡತಿ ವ್ಯಭಿಚಾರಿನೂ ಅಲ್ಲ, ನಡತೆಗೆಟ್ಟವಳಂತೂ ಮೊದಲೇ ಅಲ್ಲ.
ಹ್ಮ್ ಏ ದುರ್ಗಾ, ಎಲ್ಲು ಬಿಲ್ಲದ ನಾಲಿಗೆ ಅಂತ ಅಡ್ಡ ದಿಡ್ಡಿ ಮಾತಾಡಿದ್ರೆ ಅಡ್ಡ ಅಡ್ಡ ಕತ್ತರ್ಸಾಕ್ತೇನೆ. ಬಾಯಿ ಬಿಗಿ ಹಿಡಿದ ಮಾತನಾಡು.
ನೋಡಿ, ಈಗ ನೀವೇನ್ ಹೇಳ್ತಾ ಇದ್ರಲ್ಲ, ಈ ಆಸ್ತಿ ಅಂತಸ್ತು ಇದೆಲ್ಲವನ್ನ ತೆಗೆದುಕೊಂಡು ನಾನು ನಿಮ್ಮವಳಾಗ್ಬೇಕು ಅಂತ, ನೀವೇನ್ ನನಗ್ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರಲ್ಲ, ನನ್ನ ಗಂಡ ಗಳಿಸಿರುವ ಆಸ್ತಿ ಅಂತಸ್ತು ಮನೆ ಎಲ್ಲವನ್ನ ಮಾರಿದ್ರು ಸರಿ, ಆದ್ರೆ ಎರಡರಷ್ಟು ನಾನ್ ನಿಮಗ್ ಕೊಡಿಸ್ತೀನಿ. ನಿಮ್ ಹೆಂಡ್ತಿನ ನನ್ ಗಂಡನ ಹತ್ರ ಒಂದ್ಸಾರಿ ಕಳ್ಸಿ.
ಏನಲೇ ಹೊಲಸು ಜಾತಿಯ ಹೆಣ್ಣೆ, ನಿನ್ನನ್ನ ಮನೆಗೆ ಕರೆಸಿ ಎರಡು ಮಾತನ್ನ ಪ್ರೀತಿಯಿಂದ ಮಾತಾಡಿ ನಿನ್ನನ್ನು ದಕ್ಕಿಸಿಕೊಳ್ಬೇಕಂತ ಪ್ರಯತ್ನ ಪಟ್ಟೆ. ಆದ್ರೆ ನೀನು ನನ್ನ ಹೆಂಡತಿ ಶೀಲದ ಬಗ್ಗೆ ಮಾತಾಡ್ತಾ ಇದೀಯಲ್ಲ, ಇಷ್ಟಾದ್ಮೇಲೂ ನಿನ್ನನ್ನ ಸುಮ್ಮನೆ ಬಿಡ್ಬೇಕಾ? ಏಯ್, ಯಾವ ಭರವಸೆ ಮೇಲೆ ಇಷ್ಟೊಂದು ಧೈರ್ಯದಿಂದ ಮಾತಾಡ್ತಾ ಇದೀಯ ಅಂತ ನನಗ್ ಗೊತ್ತು ಕಣೆ. ನಿನ್ನ ಗಂಡ ಅನ್ನೋ ಧೈರ್ಯ ತಾನೆ. ಅವನು ಇಲ್ಲಿ ಇಲ್ಲ ಅಂದ ಮೇಲೆ ಅವನೇನ್ ತಾನೇ ನನ್ನನ್ನು ಕಿತ್ಕೊಳ್ಳೋದು? ಬಾ,
ಕಂಡ ಕಂಡ ಹೆಣ್ಗಳು ನಿನ್ನ ದೃಷ್ಟಿಯಲ್ಲಿ ಸೂಳೆರಾಗಿ ಕಾಣ್ತಾ ಇರ್ಬೇಕಾದ್ರೆ ನಿನ್ನ ಹೆಂಡತಿ ಇನ್ನೊಬ್ಬರ ಸೂಳೆ ಆಗೋದ್ರಲ್ಲಿ ತಪ್ಪೇನಿದೆಯೋ?
ನಿನ್ನನ್ನೇನು ಮಾತಾಡೋದಕ್ಕೆ ಬಿಟ್ಟಿದ್ದೀನಲ್ಲ, ಅದು ಅದು ನಾನು ಮಾಡಿರೋ ಮೊದಲನೇ ತಪ್ಪು. ಒಂದ್ ಹೆಣ್ಣಾಗ್ಲಿ ಹಣ್ಣಾಗ್ಲಿ ಕಣ್ ಮುಂದೆ ಇದ್ದಾಗ ಆಚಾರ ಹೇಳಬಾರ್ದು, ಲವಕ್ಕಂತ ಕಚ್ಚಿ ತಿನ್ನೋದೊಂದೇ ಮಾಡ್ಬೇಕು. ಅದನ್ನು ಬಿಟ್ಟು ಆಚಾರ ಹೇಳ್ತಾ ಇದ್ದೀನಲ್ಲ, ಅದು ಅಂದ್ರೆ ಬೆನ್ ಹಿಂದೆ ನಿನ್ನ ಗಂಡನ್ನ ಕರ್ಕೊಂಡು ಬಂದು ಆಟ ಆಡ್ತಾ ಇದೀಯೇನೆ?
ಕುಡಿಯೋ ನೀರನ್ನ ಕಲಕ್ ಮಾಡುವ ನಿನ್ನಂತ ಕುಲ್ಗೇಡಿದ್ಯಾ ಅಂತ ಮೊದಲೇ ಪ್ಲಾನ್ ಮಾಡಿ ನಾನು ಕಳಿಸಿದ್ದು. ಧರ್ಮ ದೇವತೆ ಅಂತಿರುವ ನನ್ನ ಹೆಂಡತಿಯ ಮುಟ್ಟಿದ ನಿನ್ನ ಕೈಯನ್ನ ಕತ್ತರಿಸಿ ನಿನ್ನ ರುಂಡವನ್ನ ಚಂಡಾಡದೆ ಬಿಡೋದಿಲ್ಲ.
ಬೇಡ ರೀ, ಇಂಥ ಪಾಪಿನ ಕೊಂದು ನೀವು ಕೊಲೆ ಕತ್ತಗಾಗೋದು ನನಗಿಷ್ಟವಿಲ್ಲ ರೀ.
ಇಂಥವನಿಗೆ ಮಾನ ಮರ್ಯಾದೆ ಇದ್ರೆ ತಾನೆ. ಇಂಥ ಮರ್ಯಾದೆ ಗೇಡಿಗೆ ತುಂಡು ತುಂಡಾಗಿ ಕತ್ತರಿಸಿ ಹಾಕಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ದುರ್ಗಾ, ಹಾಗಾದ್ರೆ ನೀನು ನನ್ನ ಧರ್ಮ ಪತ್ನಿ ಅಲ್ವಾ?
ಹೌದು ರೀ.
ನನ್ನೊಂದು ಮಾತು ನಡೆಸ್ಕೊಡ್ತೀಯ?
ಹೇಳಿ, ನನ್ನ ಮಾನಕ್ಕಾಗಿ ಪ್ರಾಣ ಹೋದ್ರೂ ಚಿಂತೆ ಇಲ್ಲ. ನಿಮ್ಮ ಮಾತಿಗೆ ನಾನೇನಾದ್ರೂ ತಪ್ಪಿ ನಡೆದಿದ್ದೆ ಆದ್ರೆ ನಾನ್ ನಿಮ್ ಮಡದಿನೇ ಅಲ್ಲ.
ಹಾಗಾದ್ರೆ ಹೆಣ್ಣು ಮಕ್ಕಳ ಮಾನ ಕಳೆಯುವ ಈ ಮಾನೆಗೇಡಿಗೆ ಒಂದು ಮುಖ್ಯವಾದ ಶಿಕ್ಷೆ ಆಗ್ಬೇಕು.
ಹೇಳಿ, ಯಾವ ಶಿಕ್ಷೆ ಆಗ್ಬೇಕು? ಈತನನ್ನ ಪ್ರಾಣ ಕೊಲೆಗೈಬೇಕ ಇಲ್ಲ ಮಾನಹಾನಿ ಮಾಡ್ಬೇಕು?
ಎಲ್ಲ ಹೆಣ್ಣು ಮಕ್ಕಳ ಮಾನಹರಣ ಮಾಡಲು ಬಯಸುವ ಇವನು ಹೆಣ್ಣು ಮಕ್ಕಳ ಚಪ್ಪಲಿಯಿಂದನೇ ಕಪಾಳಕ್ಕೆ ಮೋಕ್ಷ ಆಗ್ಬೇಕು. ನಿನ್ ಕೈಯಿಂದ ಆಗತ್ತಾ ಇಲ್ವಾ?
ಆಯ್ತು.
ತಪ್ಪು ಮಾಡ್ತಾ ಇದ್ದೀರಾ ನೀವು.
ಕಾಳಿಂಗರಾವ, ಒಂದು ಹೆಣ್ಣಿನ ಮಾಂಗಲ್ಯದ ಮುಂದೆ ಅದು ಯಾವುದೇ ಶಿಕ್ಷೆ ಇದ್ರೂ ಕೂಡ ಅದು ತೃಣ ಸಮಾನಾನೇ. ನಿನ್ನಂತ ಪಾಪಿಗೆ ಸರಿಯಾದ ಶಿಕ್ಷೆ ಆಗ್ಲೇ.
ಗೌಡ್ರ, ಇನ್ನು ಮೇಲೆ ಅವ್ರು ಬದುಕಬಾರ್ದ್ರಿ. ಏನಾರ ಮಾಡಿ ಅವ್ರನ್ನ ಮುಗಿಸಬೇಕ್ರಿ. ಬಿಟ್ಟೆವು ನಾವು ಕೆಟ್ಟೆವು. ಹೌದು, ಬಿಟ್ಟೆವು ನಾವು ಕೆಟ್ಟೆವು.
ಏ ಶೆಟ್ಟಿ, ನಾಳೆ ಹತ್ತು ಜನರನ್ನ ಕರೆದುಕೊಂಡು ಹೋಗು.
ಹಾ ರೀ.
ಆ ಬೋಳಿ ಮಗನನ್ನ ಹೆಡಮುರಿ ಕಟ್ಟಿ ತಂದು ನನ್ನ ಮನೆ ಅಂಗಳಕ್ಕೆ ಹೋಗಿ, ಆಮೇಲೆ ಈ ಗರತಿ ದುರ್ಗಿಗೆ ಒಂದು ಗತಿಯನ್ನ ಹೇಗೆ ಕಾಣಿಸ್ಬೇಕಂತ ನಾನು ಹೇಳ್ತೇನೆ.
ಆಯ್ತು ಆಯ್ತು.
ಏ ದುರ್ಗೆ, ತಪ್ಪು ಮಾಡ್ಬಿಟ್ಟೆ ನೀನು. ಈ ರೀತಿ ನೀ ನಡ್ಕೊಳ್ತೀಯ ಅಂತ ನಾನು ಕನಸು ಮನಸ್ಸಿನಲ್ಲಿ ಯೋಚನೆ ಮಾಡಿರ್ಲಿಲ್ಲ ಕೊನೆ. ಬೆನ್ನಿಗೆ ಗಂಡ ಇದ್ದಾನೆ ಅನ್ನೋ ಸಕ್ಕಿನಿಂದ ತಾನೆ ಚಪ್ಲಿ ಏಟ್ ಕೊಟ್ಟು ಹೋದೆ ಇವತ್ತು. ನೋಡ್ತಾ ಇರು ಈ ಕಾಳಿಂಗನ ಏಟು ಹೇಗಿರುತ್ತೆ ಅಂತ.